ರೈತ ಸೋದರರಿಗೆ ನಮಸ್ಕಾರ ಬಾಳೆಹಣ್ಣು ಬೇಳೆಗೆ ಕ್ಯಾಪ್ಸುಲ್ಸ್ ಒಟ್ಟು ಎಷ್ಟು ಬಳಸಬೇಕು ಹೇಗೆ ಬಳಸಬೇಕು ಬಳಸುವುದರಿಂದ ಆಗುವ ಉಪಯೋಗಗಳನ್ನು ಈಗ ನಾನು ವಿವರಿಸುತ್ತೇನೆ ಒಂದು ಎಕರೆಗೆ ಒಟ್ಟು ಮೂವತ್ತು ಕ್ಯಾಪ್ಸಲ್ಸ್ಗಳನ್ನು ಬಳಸಬೇಕು ಒಂದು ಪ್ಯಾಕೆಟ್ನಲ್ಲಿ ಹತ್ತು ಕ್ಯಾಪ್ಸಲ್ಸ್ಗಳು ಇರುತ್ತವೆ ಈ ಹತ್ತು ಕ್ಯಾಪ್ಸುಲ್ಸ್ಗಳು ಒಂದು ಹಂತದಲ್ಲಿ ಬಳಸಬೇಕಾಗುತ್ತದೆ ಹೀಗೆ ಮೂರು ಸಾಲ ಬೆಳೆಸಬೇಕು ಮೊದಲನೇ ಹಂತ ಬಾಳೆಹಣ್ಣು ಮೊಲಕೆ ನೆಟ್ಟ ಮೂವತ್ತು ದಿನಗಳಲ್ಲಿ ಎಕರೆಗೆ ಹತ್ತು ಕ್ಯಾಪ್ಸಲ್ಸ್ಗಳು ಬಳಸಬೇಕು ಎರಡನೇ ಹಂತ ಮೊದಲನೇ ಹಂತ ಬಳಸಿದ ಮೂವತ್ತರಿಂದ ನಲವತ್ತೈದು ದಿನಗಳ ನಂತರ ಹತ್ತು ಕ್ಯಾಪ್ಸಲ್ಸ್ಗಳನ್ನು ಬಳಸಿ ಮೂರನೇ ಹಂತ ಎರಡನೇ ಹಂತ ಬಳಸಿದ ಮೂವತ್ತರಿಂದ ನಲವತ್ತೈದು ದಿನಗಳ ನಂತರ ಹತ್ತು ಕ್ಯಾಪ್ಸಲ್ಸ್ಗಳನ್ನು ಬಳಸಿ ಈಗ ಈ ಕ್ಯಾಪ್ಸಲ್ಸ್ಗಳನ್ನು ಹೇಗೆ ಬಳಸಬೇಕು ಎಂದು ವಿವರಿಸುತ್ತೇನೆ ಒಂದು ವಾಟರ್ ಬಾಟಲ್ನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಳ್ಳಿ ಸಮಾನವಾದ ರೀತಿಯಲ್ಲಿ ಕ್ಯಾಪ್ಸುಲ್ಸ್ ತೆಗೆದುಕೊಂಡು ನೀರಿನಲ್ಲಿ ಹಾಕಿ ಹದಿನೈದು ನಿಮಿಷಗಳಿಂದ ಇಪ್ಪತ್ತು ನಿಮಿಷಗಳ ಕಾಲದಲ್ಲಿ ಕ್ಯಾಪ್ಸುಲ್ಸ್ ಕರಗಿ ಹೋಗುತ್ತವೆ ಹಾಗೆ ತಯಾರಿಸಿದ್ದ ಮಿಶ್ರಣವನ್ನು ನಾಲ್ಕು ಪದ್ಧತಿಗಳಲ್ಲಿ ಬಳಸಬಹುದು ಮೊದಲನೆಯ ಪದ್ಧತಿ ಡ್ರಿಪ್ ನಿಮ್ಮ ಹೊಲದಲ್ಲಿ ಡ್ರಿಪ್ ಇರುವುದಾದರೆ ಮೇಲೆ ತಯಾರಿ ಮಾಡಿಕೊಂಡಿರುವ ಮಿಶ್ರಣವನ್ನು ವೆಂಚೂರಿ ಮುಖಾಂತರ ಮೊಳಕೆಗಳಿಗೆ ಹಾಕಬೇಕು ಅದು ಮೂವತ್ತು ಲೀಟರ್ನ ಟ್ಯಾಂಕ್ ಆಗಿರಬಹುದು ಅಲ್ಲದೆ ಇನ್ನೂರು ಲೀಟರ್ನ ಟ್ಯಾಂಕ್ ಆಗಿರಬಹುದು ಆ ಮಿಶ್ರಣವನ್ನು ಡ್ರಿಪ್ನಲ್ಲಿ ಬಳಸುವಾಗ ಬೇರೆಯ ಔಷಧದೊಂದಿಗೆ ಬಳಸಬೇಡಿ ಎರಡನೆಯ ಪದ್ಧತಿ ಪುಡಿ ಚೆಲ್ಲುವುದು ನೀವು ಕಲಿಸಿಕೊಂಡ ಕ್ಯಾಪ್ಸ್ಯೂಲ್ಸ್ ಮಿಶ್ರಣವನ್ನು ಸ್ವಲ್ಪ ಉಸುಕು ಹಾಗೆ ಪುಡಿಮಣ್ಣು ಅಲ್ಲದೆ ಮರಳು ತೆಗೆದುಕೊಂಡು ಅದನ್ನು ಸರಿಸಮಾನವಾಗಿ ಪುಡಿಪುಡಿಯಾಗಿ ಚೆಲ್ಲುಕೊಲ್ಲುವ ರೀತಿಯಲ್ಲಿ ಕಲಿಸಿಕೊಳ್ಳಿ ಆ ಮಿಶ್ರಣವನ್ನು ಗೊಬ್ಬರು ಹಾಕುವ ರೀತಿಯಲ್ಲಿ ಮೊಳಕೆಗಳಿಗೆ ಬುಡದಲ್ಲಿ ಹಾಕಿಕೊಳ್ಳಿ ಬಹಳ ಜನ ರೈತರು ಹೀಗೆ ತಯಾರು ಮಾಡಿಕೊಂಡಿರುವ ಮಿಶ್ರಣವನ್ನು ಯೂರಿಯಾ ಡಿಎಪಿಗಳಲ್ಲಿಯೂ ಕಲಿಸಿಕೊಂಡು ಮೊಳಕೆಗಳಿಗೆ ಹಾಕುತ್ತಿದ್ದಾರೆ ಹೀಗೆ ಮಾಡುವುದರಿಂದ ಅದರಲ್ಲಿರುವಂತಹ ಎಷ್ಟೋ ಅಷ್ಟು ಜೀವಕ್ರಿಮಿಗಳು ಹೋಗುತ್ತವೆ ಆದರೂ ಕೂಡ ಸ್ವಲ್ಪ ಜನ ರೈತರು ಅವರಿಗೆ ಒಳ್ಳೆಯ ಫಲಿತಾಂಶಗಳನ್ನು ಬಂದಿವೆ ಎಂದು ಹೇಳುತ್ತಾರೆ ಈ ಮಿಶ್ರಣವನ್ನು ಬೇರೆ ಔಷಧದೊಂದಿಗೆ ಕಲಸದೆ ಅದೊಂದನ್ನೇ ಬಳಸುವುದು ಒಳ್ಳೆಯದು ಮೂರನೆಯ ಪದ್ಧತಿ ಸ್ಪ್ರೇ ವಾಟರ್ ಬಾಟಲ್ನಲ್ಲಿ ತಯಾರಿಸಿದ ಕ್ಯಾಪ್ಸುಲ್ಸ್ ಮಿಶ್ರಣವನ್ನು ಹೆಚ್ಚಿನ ಭಾಗಗಳಲ್ಲಿ ಮಾಡಿಕೊಂಡು ಬ್ಯಾಟರಿ ಅಲ್ಲದೆ ಕೈಪಂಪುಗಳಿಂದ ಉಪಯೋಗಿಸಬಹುದು ನೀವು ಸ್ಪ್ರೇ ಮಾಡುವಾಗ ಮೊಲಕೆಯ ಬುಡದಲ್ಲಿ ನೆನೆಸುವಾಗೆ ಹಾಗೆ ಸ್ಪ್ರೇ ಮಾಡಬೇಕು ಹಾಗೆ ಆಗದ ಸಮಯದಲ್ಲಿ ಮೊಳಕೆ ಪೂರ್ತಿಯಾಗಿ ನೆನೆಸಿಕೊಳ್ಳಬೇಕು ಒಂದು ಕ್ಯಾಪ್ಸೂಲ್ಸನ್ನು ಇಪ್ಪತ್ತು ಲೀಟರ್ ನೀರಿನಲ್ಲಿ ಕಲಿಸಿಕೊಳ್ಳಬೇಕು ಇದರಲ್ಲಿರುವ ಜೀವಕ್ರಿಮಿಗಳು ಭೂಮಿಗೆ ಸೇರುವುದರಿಂದ ಉಪಯೋಗವಾಗುತ್ತದೆ ನೀವು ತೈವಾನ್ ಪಂಪು ಎಂದರೆ ಪೆಟ್ರೋಲ್ ಪಂಪು ಬಳಸುವುದರಿಂದ ಆ ಜೀವಕ್ರಿಮಿಗಳು ಭೂಮಿಗೆ ಸೇರದೆ ಗಾಲಿಯಲ್ಲಿ ಕಲಸಿ ಹೋಗುತ್ತವೆ ಆದ್ದರಿಂದ ಪೆಟ್ರೋಲ್ ಪಂಪ್ ಬಳಸುವುದರಿಂದ ಉಪಯೋಗವಿಲ್ಲ ನಾಲ್ಕನೆಯ ಪದ್ಧತಿ ಡ್ರೆಂಚಿಂಗ್ ವಾಟರ್ ಬಾಟಲ್ನಲ್ಲಿ ನೀವು ಕಲಿಸಿಕೊಂಡ ಮಿಶ್ರಣವನ್ನು ಹೆಚ್ಚುವರಿ ನೀರಿನಲ್ಲಿ ಕಲಿಸಿಕೊಂಡು ಮಗ್ಗಿನಿಂದ ಮೊಳಕೆಗಳಿಗೆ ಹಾಕಿಕೊಳ್ಳಬೇಕು ಈ ಕ್ಯಾಪ್ಸುಲ್ಸ್ಗಳನ್ನು ಪ್ರವಾಹ ನೀರಾವರಿ ಎಂದರೆ ಫ್ಲಡ್ ಇರಿಗೇಷನ್ನಲ್ಲಿ ಬಳಸಬಹುದಾ ಎಂದು ಭಾಳ ಜನ ರೈತರ ಪ್ರಶ್ನೆ ಇದರಲ್ಲಿ ಕಡಿಮೆ ಪ್ರಮಾಣದಲ್ಲಿ ಹೆಚ್ಚಿನ ಜೀವಕ್ರಿಮಿಗಳು ಇರುತ್ತವೆ ಪ್ರವಾಹ ನೀರಾವರಿಯ ಮುಖಾಂತರ ಕೊಡುವುದರಿಂದ ಮೊಲಕೆಯ ಮೊದಲಿಗೆ ಸೇರುವ ಜೀವಕ್ರಿಮಿಗಳು ಕಡಿಮೆ ಆದ್ದರಿಂದ ಪ್ರವಾಹ ನೀರಾವರಿಯಲ್ಲಿ ಕೊಡುವುದಾದರೆ ಮೊದಲನೇ ವರ್ಷದಲ್ಲಿ ಈ ಕ್ಯಾಪ್ಸುಲ್ಸ್ಗಳ ಪ್ರವಾಹವನ್ನು ನೀವು ಅಂಥ ರೀತಿಯಲ್ಲಿ ನೋಡದಿರಬಹುದು ಗಮನಿಸಿ ಇದು ರಾಸಾಯನಿಕ ಗೊಬ್ಬರ ಅಲ್ಲ ನೀವು ಬಯಸಿದ ಫಲಿತಾಂಶಗಳನ್ನು ಬೇಗನೆ ಕಂಡುಬರುವುದಿಲ್ಲ ಫಲಿತಾಂಶಗಳು ಕಾಣುವುದಕ್ಕೆ ಸುಮಾರು ಒಂದು ತಿಂಗಳು ಸಮಯ ಬೇಕಾಗುತ್ತದೆ ಭೂಮಿಯಲ್ಲಿ ತೇವಾಂಶ ಇದ್ದರೆ ಒಳ್ಳೆಯದು ತೇವಾಂಶ ಇಲ್ಲದಿದ್ದರೆ ಮೊಳಕೆಯ ಬುಡದಲ್ಲಿ ಸ್ಪ್ರೇ ಮಾಡುವುದು ಒಳ್ಳೆಯದು ನೀವು ಈ ಕ್ಯಾಪ್ಸುಲ್ಗಳನ್ನು ಕ್ರಿಮಿನಾಶಕ ಔಷಧದಲ್ಲಿ ಕಲಿಸಿ ಸ್ಪ್ರೇ ಮಾಡಬಾರದು ನೀವು ಹಾಗೆ ಮಾಡುವುದರಲ್ಲಿ ಅದರಲ್ಲಿರುವ ಜೀವಕ್ರಿಮಿಗಳು ಸತ್ತು ಹೋಗುತ್ತವೆ ರಾಸಾಯನಿಕ ಗೊಬ್ಬರ ಹೆಚ್ಚಿಗೆ ಬಳಸುವುದು ಭೂಮಿಯಲ್ಲಿ ಬೇರೆ ಹುಲ್ಲು ಬಹಳ ಇರುವುದು ಕ್ರಿಮಿನಾಶಕ ಔಷಧಿವನ್ನು ಕ್ಯಾಪ್ಸೂಲ್ಸ್ನಲ್ಲಿ ಬಳಸುವುದರಿಂದ ಸರಿಯಾದ ಪ್ರಮಾಣದಲ್ಲಿ ನಾವು ಹೇಳಿದ ಸಮಯದಲ್ಲಿ ಬಳಸದೇ ಇರುವುದರಿಂದ ರೈತರಿಗೆ ಅವರು ಬಯಸಿದ ಫಲಿತಾಂಶಗಳನ್ನು ಬಂದಿಲ್ಲ ಎಂದು ನಾವು ಗಮನಿಸಿದ್ದೇವೆ ಇದರಲ್ಲಿರುವವು ಜೀವಕ್ರಿಮಿಗಳು ಎಲ್ಲ ರೀತಿಯ ಭೂಮಿಯಲ್ಲಿ ಒಂದೇ ರೀತಿಯ ಫಲಿತಾಂಶಗಳು ಕಾಣದೇ ಇರಬಹುದು ಒಬ್ಬೊಬ್ಬ ರೈತರದು ಒಂದೊಂದು ರೀತಿಯ ಅನುಭವ ನಾವು ಯಾವಾಗಲೂ ರೈತರಿಗೆ ಮಾಡುವ ಮನವಿ ಏನೆಂದರೆ ನಿಮ್ಮ ವ್ಯವಸಾಯ ಕ್ಷೇತ್ರದಲ್ಲಿ ಇರುವ ಎಲ್ಲ ಎಕರೆಯಲ್ಲಿ ಈ ಕ್ಯಾಪ್ಸೂಲ್ಸ್ಗಳನ್ನು ಬಳಸದೆ ಸ್ವಲ್ಪ ಭಾಗದಲ್ಲಿ ಮಾತ್ರ ಬಳಸಿ ವೆರಡರಲ್ಲಿ ಇರುವ ವ್ಯತ್ಯಾಸವನ್ನು ಗಮನಿಸಿ ನೂರಕ್ಕೆ ತೊಂಬತ್ತು ಮಂದಿ ರೈತರು ಮೊದಲನೆಯ ಬೆಳೆಯಲ್ಲಿಯೇ ಒಳ್ಳೆಯ ಫಲಿತಾಂಶಗಳನ್ನು ಕಂಡಿದ್ದಾರೆ ಬಾಳೆಹಣ್ಣು ಹೊಲದಲ್ಲಿ ಆಸಿಸುವ ಫಲಿತಾಂಶಗಳು ಬೇರಿನ ವ್ಯವಸ್ಥೆ ಬಲವಾಗುವುದು ಎಳೆಗಳು ಅಗಲವಾಗಿ ಹಸಿರಾಗಿ ಇರುತ್ತದೆ ಮೊಳಕೆ ದಪ್ಪವಾಗಿ ಹಾಗೂ ಬಲವಾಗಿ ಇರುವುದು ಕೆಳಗಿನ ಎಲೆಗಳು ಬೇಗನೆ ಉದುರುವುದಿಲ್ಲ ಎಂದು ರೈತರು ಹೇಳುತ್ತಾರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದು ಇಳುವರಿ ಹೆಚ್ಚಿಸುವುದು ನೂರಕ್ಕೂ ತೊಂಬತ್ತು ಮಂದಿ ರೈತರು ಈ ಮೇಲೆ ಹೇಳಿರುವುದರಲ್ಲಿ ಕನಿಷ್ಠ ಒಂದು ವ್ಯತ್ಯಾಸವನ್ನೂ ಆದರೂ ಗಮನಿಸುತ್ತಾರೆ ಬಹಳ ಸಂದರ್ಭದಲ್ಲಿ ಅದು ಒಂದಕ್ಕಿಂತ ಹೆಚ್ಚಿನ ರೀತಿಯ ವ್ಯತ್ಯಾಸವನ್ನು ಕಾಣಬಹುದು ಬಾಳೆಹಣ್ಣು ಬೇಳೆಗೆ ಸಂಬಂಧಿಸಿದ ಎಲ್ಲ ಸಂದೇಹಗಳನ್ನು ವಿವರಿಸಿದ್ದೇನೆ ಎಂದು ಅಂದುಕೊಳ್ಳುತ್ತೇನೆ ಇನ್ನೂ ಏನಾದರೂ ಸಂದೇಹಗಳಿದ್ದರೆ ನಮ್ಮನ್ನು ಸಂಪರ್ಕಿಸಿ ನಮ್ಮ ಕಾಲ್ ಸೆಂಟರ್ ನಂಬರ್ ಒಂಬತ್ತು ಒಂದು ಎರಡು ಒಂದು ಎರಡು ನಾಲ್ಕು ಎಂಟು ಆರು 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 ಧನ್ಯವಾದಗಳು